ಸ್ವರ ಚಿಹ್ನೆಗಳು. ಸ್ವರ ಚಿಹ್ನೆಗಳು ಅಂದರೆ ಸ್ವರಗಳು ಅಂದರೆ ಯಾವುದು? ಆ ಇಂದ ಅಹವರೆಗೂ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಈ ಸ್ವರಗಳ ಸಹಾಯದಿಂದ ನಾವು ವ್ಯಂಜನಾಕ್ಷರಗಳನ್ನು ಉಚ್ಚಾರ ಮಾಡ್ತೀವಿ. ಗೊತ್ತಾಯ್ತು ಅಂದ್ಕೊಳ್ತೀನಿ. ಸ್ವರಗಳು ಅಂದರೆ ಆ ಇಂದ ಅಹವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಈ ಗುಣಿತಾಕ್ಷರಗಳನ್ನು ಅಥವಾ ವ್ಯಂಜನಾಕ್ಷರಗಳನ್ನು ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ಈ ಸ್ವರ ಚಿಹ್ನೆಗಳು ಯಾವ ರೀತಿಯಾಗಿ ಬರೆಯೋದು ನೋಡಿ. ಇದು ಅ ಸ್ವರ ಚಿಹ್ನೆ, ಅ ಸ್ವರದ ಸ್ವರಾಕ್ಷರದ ಸ್ವರ ಚಿಹ್ನೆ, ತಲೆಕಟ್ಟು. ಇದನ್ನ ಏನಂತಾರೆ? ತಲೆಕಟ್ಟು. ಗುಣಿತಾಕ್ಷರ ಕ ತಲೆಕಟ್ಟು ಕ. ನೋಡಿ, ಸ್ವರ ಆ ಅಕ್ಷರ, ಆ ಸ್ವರಾಕ್ಷರಕ್ಕೆ ತಲೆಕಟ್ಟಿನ ಇಲಿ ಸ್ವರ ಚಿಹ್ನೆ, ಕ ತಲೆಕಟ್ಟು ಇಲಿ, ಕ ತಲೆಕಟ್ಟು ಇಲಿ. ನಂತರ ಸ್ವರ ಇ, ಈ ಅಕ್ಷರದ ಸ್ವರ ಚಿಹ್ನೆ ಕ ಗುಡಿಸು, ಕ ಗುಡಿಸು, ಕ ಗುಡಿಸಿ ಕಿ. ನಂತರ ಸ್ವರ ಈ ಅಕ್ಷರಕ್ಕೆ ಗುಡಿಸಿನ ದೀರ್ಘ, ಕ ಗುಡಿಸಿನ ದೀರ್ಘ ಕೀ. ನಂತರ ಉ ಸ್ವರ ಉ ಕೊಂಬು, ಕೊಂಬು, ಕ ಕೊಂಬು ಕು. ನಂತರ ಸ್ವರಾಕ್ಷರ ಉ, ಉ ಸ್ವರಾಕ್ಷರದ ಸ್ವರಚಿಹ್ನೆ ಕೊಂಬಿನಿಲಿ, ಕ ಕೊಂಬಿನಿಲಿ ಕೂ. ಓದೋದನ್ನು ಕೂಡ ಗೊತ್ತಿರಬೇಕು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡ್ತೀವಿ ಅಂತ. ನೆಕ್ಸ್ಟ್ ನಂತರ ರು ಸ್ವರ ಅಕ್ಷರ ರು ಸ್ವರ ಚಿಹ್ನೆ ಕ ವಟ್ರಸುಳಿ, ಕಾಗೆ ವಟ್ರಸುಳಿ, ಕ ವಟ್ರಸುಳಿ ಕೃ. ಎ ಸ್ವರಾಕ್ಷರಕ್ಕೆ ಏತ್ವ ಸ್ವರ ಚಿಹ್ನೆ, ಕ ಏತ್ವ ಕೆ. ಎ ಸ್ವರ ಅಕ್ಷರ ಏತ್ವಂದೀರ್ಘ. ನೋಡಿ, ಇಲ್ಲಿ ಏತ್ವ ಅಂದರೆ ನಮಗೆ ಒಂದೇ ಬರೋದು, ಮೇಲೆ ಒಂದು ಲೈನ್ ಮಾತ್ರ ಬರುತ್ತೆ, ಇದು ಇಲ್ಲ. ನಾನು ಇದನ್ನು ಎರೇಸ್ ಮಾಡ್ತಾ ಇದ್ದೀನಿ, ಇದು ಮಾತ್ರ ಏತ್ವ. ನೆಕ್ಸ್ಟು ಎಗೆ ಸ್ವರ ಚಿಹ್ನೆ ಎ ಏತ್ವಂದೀರ್ಘ, ಎ ಕಾಗೆ ಏತ್ವಂದೀರ್ಘ ಖೇ. I ಸ್ವರಾಕ್ಷರ I, ಐತ್ವ, ಇದನ್ನ ಐತ್ವ ಸ್ವರ ಚಿಹ್ನೆ. ಕಾಗೆ ಐತ್ವ ಕೊಟ್ಟರೆ ಕ ಐತ್ವ ಕೈ. ನೆಕ್ಸ್ಟು ಕ ಓತ್ವ. ನೋಡಿ, ಸ್ವರ ಚಿಹ್ನೆ ಓತ್ವ. ಕಾಗೆ ಓತ್ವ ಕೊಟ್ಟರೆ ಕ ಓತ್ವ ಕೋ. ನಂತರ ಓ ಸ್ವರ ಓ. ಇದು ಓತ್ವಂದೀರ್ಘ ಸ್ವರ ಚಿಹ್ನೆ ಹೆಸರೇನು? ಓತ್ವಂದೀರ್ಘ. ಕಾಗೆ ಒತ್ವಂದೀರ್ಘ ಕೊಟ್ಟರೆ ಕ ಓತ್ವ ಕೋ, ಕ ಓತ್ವಂದೀರ್ಘ ಕೋ. ನೆಕ್ಸ್ಟು ಔತ್ವ, ಔ ಸ್ವರ, ಔಗೆ ಸ್ವರ ಚಿಹ್ನೆ ಔತ್ವ. ನೋಡಿ, ಇದನ್ನ ಈ ಚಿಹ್ನೆನ ಔತ್ವ ಅಂತಾರೆ. ಆಗ ಕಾಗೆ ಔತ್ವ ಸ್ವರ ಚಿಹ್ನೆ ಕೊಟ್ಟರೆ ಏನಾಗುತ್ತೆ? ಕ ಔತ್ವ ಕೌ ಆಗುತ್ತೆ. ನಂತರ ಕ ಅಂ ಅಂ ಸ್ವರಾಕ್ಷರಕ್ಕೆ ಸೊನ್ನೆ ಅನುಸ್ವಾರ ಕೊಟ್ಟರೆ ಕ ಒಂದು ಸೊನ್ನೆ ಕಂ. ನೆಕ್ಸ್ಟು ಆಹ ಸ್ವರಾಕ್ಷರ ಆಹ, ಇಲ್ಲಿ ವಿಸರ್ಗ ಎರಡು ಸೊನ್ನೆ ವಿಸರ್ಗ. ಕಾಗೆ ಎರಡು ಸೊನ್ನೆ ಕೊಟ್ಟರೆ ವಿಸರ್ಗ ಕೊಟ್ಟರೆ ಕ ಎರಡು ಸೊನ್ನೆ ಕಹ.